Hi friends, welcome back to Vijju cooks and vlogs. Friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಏನಿರ್ಬೋದು ಅಂತ ಇವತ್ತಾಗಲೇ ನೋಡ್ತಾ ಇದ್ದೀರಿ, ತಮ್ಮೆಲ್ಲೆಲ್ಲ ಹಾಕಿದ್ದೀನಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ ವಿಡಿಯೋ ನೋಡಿ ಫ್ರೆಂಡ್ಸ್. ಇಷ್ಟು ದೊಡ್ಡ ಹಾವು ನಮ್ಮ ಮನೆ ಮುಂದೆ ಬಂದ್ಬಿಟ್ಟಿತ್ತು. ನಮ್ಮ ಮನೆ ಮುಂದೆ ಅನ್ನೋಕ್ಕೇನೋ ನಮ್ಮ ಮುಸ್ಲಿ ಮುಂದೆ ಇತ್ತು. ಯಪ್ಪ, ನನಗೆ ನೋಡಿ ನನಗೇನು ಇನ್ನೂ ಸ್ವಲ್ಪ ನಮ್ಮ ಮನೆಯಲ್ಲಿಲ್ಲ ಅನ್ನೋದು ನನಗೇನು ಹಾರ್ಟ್ ಅಟ್ಯಾಕ್ ಆಗುತ್ತಲ್ಲ ಹಂಗಾಗ್ಬಿಟ್ಟಿತ್ತು. ನೋಡಿ ಫ್ರೆಂಡ್ಸ್, ಹೆಂಗೆ ಹಿಡಿದ್ರು ಅವರು ಶಿವು ಅಂತಂದು ಹೇಳಿ ಇವರು ಹಾವು ಹಿಡಿಯೋರು. ಇದನ್ನು ಅವ್ರು ತೊಗೊಂಡೋಗಿ ಕಾಡಿಗೆ ಬಿಡ್ತಾರೆ. ತುಂಬ ಬೇಗ ಒಂದು ಐದು ನಿಮಿಷದಾಗೆ ಹಾವು ಹಿಡಿದ್ಬಿಟ್ರು ಅವರು. ನೋಡಿ ಎಂಥ ದೊಡ್ಡದು ನಾಗರಾವು ಆ ತಂದೆ.
ಹೋಗ್ಬೇಡ್ರಿ.
ಇನ್ನೊಂದು ಸೆಕೆಂಡ್ ಆಗಿದ್ದರೆ ನಮ್ಮ ಮನೆ ಒಳಗೆ ಬಂದ್ಬಿಡ್ತೈತೆ ಫ್ರೆಂಡ್ಸ್. ದೇವರೇ ನನಗೆ ಬಂದು ನೋಡಂಗೆ ಮಾಡ್ದೆ ಅದನ್ನು. ಈಗ ನಾನು ನೋಡೋದ್ರಾಗೂ ನಮ್ಮ ಮುಸ್ಲಿ ಮುಂದೆ ಇತ್ತದು. ಸಡನ್ಲಿ ನಾನು ಬಾಗ್ಲ ಮುಚ್ಚಿದೆ. ಇನ್ನೊಂದು ಹತ್ತು ನಿಮಿಷ ಇದ್ದರೆ ನಮ್ಮ ಮನೆಯವರು ಕಾಲೇಜ್ಗೆ ಹೋಗ್ಬಿಡ್ತಿದ್ರು. ನಾನು ಒಬ್ಬಳ ಮನ್ಯಾಗ, ಯಪ್ಪ ತುಂಬ ಭಯ ಆಗಿಬಿಡ್ತು.
ಹ್ಞೂ ರೀ, ನಾ ನಮ್ಮ ನನಗೂ ಸೆಂಡ್ ಮಾಡಿಬಿಡ್ರಿ. ಯಪ್ಪ, ನನ್ನ ಮೇಲೆ ಮತ್ತೇನು ಅನ್ಕೋಬೇಡಪ್ಪ ಸುಬ್ರಹ್ಮಣ್ಯ, ನಾನು ಇಡ್ಸ್ಕೊಟ್ಟಿನಿ ಅಂತ.
ಬರ್ತೈತ್ ನೋಡ್ರಿ, ಹೆಂಗೈತಿ ಹಿಂಗ ಹಿಂಗ ಯಪ್ಪ, ಎದಿ ಡವಾ ಡವಾ ಆಡತೈತ್ರಿ. ಅದೇನ್ ಹಗರ್ ಐತೇನ್ರಿ?
ಅಲ್ಲ.
ಅದು ರಿಸ್ಕ್ ಯಾವ ರಿಸ್ಕ್ ಕೊಟ್ಟು ಹಿಡಿದಿರ್ತಾರೆ. ಮೆಂಟಿಗೆ ಕುಂತೈತಿ ಅವ ಯಾವಾಗ ಕಡ್ಯಾಕ್ ಬರ್ತೈತಿ ನಮ್ಗೆ, ಹೆಂಗ್ ಹಿಡಿದ್ರೆ ಹೆಂಗ್ ಕಡಿತೈತಿ, ಇದನ್ನ ತಿಳ್ಕೊಬೇಕ್ರಿ ಮೊದ್ಲು. ಈಗ ಆಲ್ಮೋಸ್ಟ್ ಈಗ ನೀವು ಬಂದ್ ಕೂಡಲೇ ಕೆರೆ ಅವ ಕೆರೆ ಅವ ಅಂತಂದ್ರೆ ಯಾರೋ ಅಲ್ಲ, ಯಾರ ಅವ್ರ ಜನಗಳು ಏನ್ ಮಾತಾಡ್ತಾರ ಅದ್ರ ಕಡೆ ಲಕ್ಷ್ಯ ಇರಬಾರ್ದ್ರಿ. ನಾವ್ ಏನ್ ಕಲ್ತಿರ್ತೇವೆ ಅಲ್ಲಿ ವಿದ್ಯೆ ಅದನ್ನ ಕರೆಕ್ಟ್ ಅಬ್ಸರ್ವ್ ಮಾಡ್ತಿರ್ಬೇಕ್ರಿ. ಇನ್ನೊಬ್ರ ಮಾತು ಕೇಳ್ಬಾರ್ದ್ರಿ. ಅವ್ನು ನೋಡಿದ್ಮ್ಯಾಗ ಈ ಅವನ್ ನಾವ್ ನೋಡ್ಬೇಕು.
ನೂರ ಎಂಟು ಹೇಳಿ ನೂರ ಎಂಟು ತೆಗಿತೀನಿ ಎಲ್ಲೇ ಏನು ಮಾಡಿ.
ಹೇಳ್ತಾರೆ ಈ ಕೆರೆ ಅವನ್ ಕೂಡ ಕೆರೆ ಅವ ಅಂದಾರ ಬೇಡ ಅಂತ ಕೈ ಹಾಕಿದ್ರೆ ನಾಗರ ಇರ್ತೈತಲ್ಲಿ. ಅದ ನಾವು ಮೊದ್ಲು ತಿಳ್ಕೊಬೇಕ್ರಿ ಯಾವ್ದಂತೇಳಿ.
ಹಾಂ ನೋಡ್ರಿ.
ಆ ಜನ ಮಾತಾಡ್ತಿರ್ತಾರೆ, ಜನಕ್ಕೆ ಗೊತ್ತಿರಂಗಿಲ್ಲ ಪಾಪ ಅವ್ರು ಯಾವ್ದು ಅವ ಏನ್ ಗೊತ್ತಿರಂಗಿಲ್ಲ. ಅವ್ರು ಯಾವ್ದು ಅವ್ನು ನೋಡ್ಕೊಳ್ಳಿ ನಾಗರಾವ್ ಇಲ್ಲ ಕೆರೆ ಅವ ಅಂತಾರ. ಈ ಕೊಳಕ್ ಮಂಡ್ಲ ಅಂತ ಬರ್ತೈತ್ರಿ, ಬಾ ಅತ್ಯಂತ ವಿಷಕಾರಿ ಹಾವ್ರಿ ಕೊಳಕ್ ಮಂಡ್ಲ ಅಂತ.
ಹೌದು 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 ರೀ.
ಆ ಜಿಗಿದ್ ನೋಡ್ರಿ, ಆ ಹಾವು ಎಲ್ಲಾರು ಭಯ ಪಡ್ತಾರೆ ವಿಷಕಾರಿ ಅಂತೇಳಿ.
ಕುತ್ತಿಗೆನ ಹಾರ್ತಂತ್ರಿಪ್ಪ ಅದು.
ಆದ ವಿಷ ವಿಷಕಾರಿ ಅಲ್ರಿ ಹಾವು, ಅದು ವಿಷ ಇರುದಿಲ್ರಿ ಹಾವು ಅದ್ರಾಗ. ಅದು ಗಿಡದೊಳಗೆ ಅಡ್ಡಾಡ್ತೈತಿ, ಅದ್ರೊಳಗೆ ಅದು ವಿಷ ಇರುದಿಲ್ರಿ. ಅಂದ್ರೆ ಅದು ಅಡ್ಡಾಡುವಂತ ಜಗಾನ ಅದ್ರಿ. ಇವೇನ್ ಮಾಡ್ತಾರೆ, ಮನಿ ಮುಂದ್ ಸ್ವಚ್ಛ ಇಟ್ಕೋಬೇಕ್ರಿ, ಇಲಿ ಬರ್ಲಂಗ್ ನೋಡ್ಕೋಬೇಕು, ಕಾಪಿ ಬರ್ಲಂಗ್ ನೋಡ್ಕೋಬೇಕ್ರಿ, ಅಂದ್ರ ಹಾವು ಬರಂಗಿಲ್ರಿ. ಈಗ ಏನ್ ಮಾಡ್ತೀರಿ ನಾವು ಮನಿ ಮುಂದೆ ಎಲ್ಲ ಹೊಲ್ಸಿರ್ತೀವಿ.
ಹಾಂ ಹಾಂ ಹಾಂ. ಮುಂಗ್ಸಿ ಎಷ್ಟಕ್ಕೊಂದದವ ರೀ ಇಲ್ಲಿ?
ಮುಂಗ್ಸಿದ್ರೆ ಏನಾಕೈತ್ರಿ, ಅದು ಆಹಾರ ಸಂಬಂಧ ಬರ್ತೈತ್ರಿ.
ಹಾಂ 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 ಹಾಂ.
ಆಹಾರ ಅದು ಕೊಪ್ಪಿ ಇಲಿ ಸಿಕ್ತಂದ್ರ ಬಂದ್ಬಿಡ್ತೈತಿ. ಹಂಗಾಗಿ ಮನಿ ಮುಂದ್ ಸ್ವಚ್ಛ ಇಟ್ಕೊಂಡ್ರೆ ಭಾಳ ಚಲೋ ರೀ. ಹಾ, ಮನಿ ಮುಂದ್ ಸ್ವಚ್ಛ ಇರ್ಬೇಕು.
ಅದೇ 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 ರೀ. ನಾವು ಅಂತ ಏನು ಇದು ಮಾಡಿಲ್ಲ ನೋಡ್ರಿ ಆದ್ರೆ.
ಆರಾಮ್, ನೀವು ಆರಾಮದ್ರಿ?
ಅಪ್ಪ ದೇವ್ರೆ, ಇವತ್ತಿಂದ ನೋಡಿದ್ರಲ್ಲ ಫ್ರೆಂಡ್ಸ್ ಬ್ಲಾಗು. ನನಗೆ ಇವತ್ತು ಒಟ್ಟು ನಾನು ಡೋರ್ ಓಪನ್ ಮಾಡಿಲ್ಲ, ಹೊರಗಡೆ ಹೋಗಿಲ್ಲ, ಕಾಲಿಟ್ಟಿಲ್ಲ. ನನಗೆ ಅಪ್ಪ ತುಂಬ ಬೇಜಾರಾಗಿ ಸುಮ್ಮನೆ ಮನೆ ಒಳಗೆ ಕುತ್ಕೊಂಡ್ಬಿಟ್ಟಿನಿ. ಏನು ಕೆಲಸ ಆಗಿಲ್ಲ, ಏನಾಗಿಲ್ಲ ಇವತ್ತು ನನಗೆ ಅಷ್ಟು. ನನಗೆ ಇವತ್ತು ದೇವರೇ ನಿಜವಾಗ್ಲೂ ಕಾಪಾಡ್ದಂಗೆ ನನಗೆ. ಒಬ್ಬ ದೇವ್ರು ಯಾವ ರೂಪದಿಂದ ಬಂದು ನನಗೆ ಇದು ಮಾಡಿದ್ನೋ ಗೊತ್ತಿಲ್ಲ. ಇಲ್ಲೇ ಫ್ರೆಂಡ್ಸ್ ಹೊರಗಡೆ ತೋರಿಸ್ತೀನಿ ನಿಮಗೆ. ನನಗೆ ಹೋಗಕ್ಕೆ ಸತ್ಗೂ ಭಯ ಆಗ್ತೈತಿ. ನೋಡಿ ನೋಡಿ ಫ್ರೆಂಡ್ಸ್, ಡೋರ್ ಹಾಕಿದ್ದು ಹಿಂಗೆ ಹಾಕಿದ್ದು ಹಿಂಗೈತಿ. ನಮ್ಮ ಮನೆಯವರು ಹಿಂಗೆ ಡೋರ್ ತೆಗೆದೆ, ಹಿಂಗೆ ತೆಗೆದು ಏನೋ ಸೌಂಡ್ ಆಕತ್ತಲ್ಲ ಅಂತ ಹಿಂಗೆ ಬಗ್ಗಿ ಹಿಂಗೆ ಹಿಂಗೆ ಬಗ್ಗಿ ಹಿಂಗೆ ನೋಡಿದೆ ನೋಡಿ ಫ್ರೆಂಡ್ಸ್. ಅಲ್ಲೇನು ಪೇಪರ್ ಇದೆ ಅಲ್ಲ, ಪ್ಲಾಸ್ಟಿಕ್ ಕವರು, ನಾನೇ ಬೆಳಗ್ಗೆ ಅದನ್ನ ಇಟ್ಟಿದ್ದು. ಅದ್ರ ಮೇಲೆ ಹಾವು ಸೌಂಡು ಮಾಡಕ್ಕೆ ಪಳ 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 ಅಂತಂದೇಳಿ. ನಾನು ಆ ಸೌಂಡಿಗೆ ಏನೋ ಇದು ನೀರು ಬಂದೈತೇನೋ, ನೀರು ಬಂದಿರಬೇಕು, ನಳ ಬಿಟ್ಟಿರ್ಬೇಕು, ಅದಕ್ಕೆ ಏನೋ ನೀರು ಬೀಳ್ತದವು ಸಂಪ್ನ್ಯಾಗ ಅಂತ ನೋಡೋಣ ಅಂತಂದೇಳಿ ಇಷ್ಟೇ ಫ್ರೆಂಡ್ಸ್ ಹಿಂಗೆ ಬಂದೆ. ನಮ್ಮದು ಓಪನ್ನೇ ಇತ್ತು ಆ್ಯಕ್ಚುಲಿ ಡೋರು, ಯಾಕಂದರೆ ಬೆಳಗ್ಗೆ ನಮ್ಮ ಮನೆಯವ್ರು ಪೂಜೆ ಮಾಡಕ್ಕೆ ಕುಂತಿದ್ರು. ಪೂಜೆ ಮಾಡಕ್ಕೆ ಕುಂತಾರಲ್ಲ ಅಂತ ನಮ್ಮ ಮನೆಯವ್ರು ಹೋಗೋವರೆಗೂ ನಾನು ಡೋರ್ ಹಾಕಲ್ಲ, ಅವ್ರು ಹೋದ್ಮೇಲೆ ಡೋರ್ ಹಾಕೋದು ಯಾವಾಗಲೂ. ಹಿಂಗೆ ಡೋರ್ ಓಪನ್ನೇ ಇತ್ತು, ನೀರು ಬಂದು ಏನೋ ತಡಿ ಏನೋ ಸೌಂಡ್ ಆಕತಿ ಅಂತಂದೇಳಿ ಹಿಂಗೆ ಬಂದು ಹಿಂಗೆ ನೋಡ್ತೀನಿ ಫ್ರೆಂಡ್ಸ್. ಅಲ್ಲಿಂದ ಇಲ್ಲಿ ಮಠ, ಇಲ್ಲಿ ಬರ್ದಿನಲ್ಲ ಜಯ ಅಂತಂದೇಳಿ, ಅಲ್ಲಿ ಮಠ ಹಾವೈತಿ. ಅಬ್ಬಾ, ಹಿಂಗೆ ಬಗ್ಗಿ ಹಿಂಗೆ ನಾನು ಕಾಲಿಟ್ಟಿದ್ರೆ ಆ್ಯಕ್ಚುಲಿ ಹಿಂಗೆ ಅಪ್ಪ ಕೆಳಗಡೆ ಕಾಲಿಟ್ಟಿದ್ರೆ ಏನೋ ನನಗೇನು ದೇವರು ಇವತ್ತೇನು ಕಚ್ಚೇ ಬಿಡ್ತತೆ ಏನೋ ಗೊತ್ತಿಲ್ಲ. ನಾ ಕಾಲು ಇಡ್ಲಾರ್ದೆ ಹಿಂಗೆ ಸುಮ್ಮನೆ ಹಿಂಗೆ ಬಗ್ಗಿ ನೋಡಿದೆ, ಇವತ್ತು ಪಾರಾದೆ ನಾನು. ಹಿಂಗೆ ಬಗ್ಗಿ ನೋಡಿದ ತಕ್ಷಣ ಹಾವು ಅಂತ ಇಲ್ಲಿ ಕಂಡುಬಿಡ್ತು. ಸಡನ್ಲಿ ಹಿಂಗೆ ಓಡಿ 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 ಬಂದದ್ದು ಹಾವು ರೀ ಅಂತಂದು ಹೇಳಿದ್ದು. ಹಿಂಗೆ ಬಾಗಿಲು ಹಾಕ್ಕೊಂಬಿಟ್ಟೆ ನಾನು, ಡೋರ್ ಹಿಂಗೆ ಹಾಕ್ಕೊಂಬಿಟ್ಟೆ, ಚಿಟ್ನ ಚೀರಿಬಿಟ್ಟೆ ನಮ್ಮ ಮನೆಯವ್ರಿಗೆ, ಜೋರಾಗಿ ಚೀರಿಬಿಟ್ಟೆ, ಅಪ್ಪ ಹಾವು ರೀ ಹಾವು, ಎಂಥದೈತಿ ಹಾವು ಬರಿಲ್ಲಿ ಅಂತಂದೇಳಿ. ಎಲ್ಲಿ ನಮ್ಮ ಮನೆಯವರು, ನಾನು ಸ್ವಲ್ಪ ಹಲ್ಲಿಗೂ ಹೆದರ್ತೀನಿ, ಹಲ್ಲಿ ನೋಡಿ ಹೆದರಕ್ಕೆ ಕುಂತಾಳಕಿ ಅಂತಂದು, ಯಾಕೆ ಏನಾತು ಏನಾತು ಹಾವು ಬರೀ ಅಂತಂದೆ. ಏ ಏನೋ ನೋಡಿ ಸರಿಯಾಗಿ ನೋಡ್ದಿಲ್ಲ, ಏನು ನೋಡಿ ನೀನು ಅಂತಂದ್ರು ಅವರು. ಇಲ್ಲ ರೀ ನಿಜವಾಗ್ಲೂ ಹಾವು ದೊಡ್ಡದೈತಪ್ಪ, ನನಗೆ ತುಂಬ ಭಯ ಆಕುಂತೈತೆ ಅಂತಂದೇಳಿ ಇಲ್ಲಿ ಕುತ್ಕೊಂಬಿಟ್ಟೆ ನಾನು. ಮಂಜ ಕಾಟಿನ ಮೇಲೆ ಮುದುಡ್ಕೊಂಡು ಹೆದರ್ಕ್ಯಂತ ಗದ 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 ನಡ್ಕ ಕುಂತ್ಬಿಟ್ಟಿದ್ದೆ ನಾನು. ಕುತ್ಕೊಂಡೆ. ನಮ್ಮ ಮನೆಯವರು ಮತ್ತೆ ಡೋರ್ ತೆಗಿಬ್ಯಾಡ್ರಿ, ಅಲ್ಲೇ ಐತಿ ಬಾಗಿಲು ಮುಂದೆ ಅಂತಂದೆ. ಮತ್ತು ನಾವು ಇನ್ನೂ ಹೊಸ್ದಾಗಿ ನಾವು ಬಂದು ಈಗಾಗಲೇ ಇನ್ನೂ ನಾಲ್ಕೈದು ದಿನ ಆಗೈತಿ ಮನೆಗೆ. ನಾಲ್ಕೈದು ದಿನ ಆಗಿತ್ತಲ್ಲ, ನಮಗೆ ಇನ್ನೂ ಆಜು ಬಾಜು ಮನೆಯವ್ರದ್ದು ನಂಬರ್ಸ್ ತೊಗೊಂಡಿದ್ದಿಲ್ಲ ನಾವು. ಮೇಲೊಂದು ತುಳಸಿ ಅಂತದಾಳ, ಸ್ಟೂಡೆಂಟ್ಗಳು ಅದಾರ ಇಬ್ಬರು ಓದೋರು, ಆ ಮಕ್ಳದ್ದು ನಂಬರ್ ಇಸ್ಕೊಂಡಿದ್ದೆ. ಮತ್ತು ಆ ಹುಡ್ಗಿಗೆ ಫೋನ್ ಹಚ್ಚಿದೆ ತುಳಸಿಗೆ, ತುಳಸಿ ಯಾರ್ದಾನ ನಂಬರ್ ಇದ್ದರೆ ಸೆಂಡ್ ಮಾಡಮ್ಮ ಪಾ ಬಾಜು ಮನೆಯವ್ರದ್ದು ಅಂತಂದೇಳಿ. ಮತ್ತು ಅವ್ರ ಪಾಪ ಬಾಜು ಮನೆಯವ್ರದ್ದು ನಂಬರ್ ಸೆಂಡ್ ಮಾಡಿದ್ಲು ತುಳಸಿ. ಅವ್ರಿಗೆ ಕಾಲ್ ಮಾಡಿ, ಅಕ್ಕಾರೆ ಸ್ವಲ್ಪ ಹೊರಗೆ ಬರ್ರಿ, ನಮ್ಮ ಮನೆ ಮುಂದೆ ಹಾವು ಹಾವು ಬಂದ್ಬಿಟ್ಟೈತಿ, ನಮಗೆ ತುಂಬ ಭಯ ಆಗಕ್ಕುಂತೈತಿ, ಹೊರಗೆ ಬರ್ರಿ ಅಂತ ಕಾಲ್ ಮಾಡಿದೆ ಅವ್ರಿಗೆ. ಅವರು ಪಾಪ ಅವ್ರು ಹಿಂದಲೇ ಹೊರಗೆ ಬಂದು ಎಲ್ಲಿ ಐತ್ರಿ ಅಂತಂದರು. ನಾನು ಹಂಗೆ ಡೋರ್ ಹಾಕ್ಯಂಡು ಒಳಗಡೆ ಬರೋದ್ರಾಗ ಅದು ಹಾವು ಕೆಳಗಡೆ ಇಳಿದು ಡ್ರಮ್ ಇಟ್ಟಿವಲ್ಲ, ಆ ಡ್ರಮ್ ಸಂದ್ಯಾಗ ಹೋಗಿ ಹಾಕೊಂಬಿಟ್ಟೈತಿ.
ಕಾಲ್ ಮಾಡಿದರೆ ಬಂದರು. ಇಲ್ರಿ, ಇಲ್ಲಿ ಇಲ್ಲ ಇಲ್ಲ ಅಲ್ರಿ, ಹಾವು ಕಾಣ್ತಾ ಇಲ್ಲ, ಏನಿಲ್ಲ, ನೀವೇನಾರು ಬೇರೆ ಏನಾರ ನೋಡಿ ಮಿಸ್ಟೇಕ್ ಮಾಡ್ಕೊಂಡಿರೇನೋ ನೋಡಿರಿ ಅಂತ ಅವರು. ಏ ಇಲ್ಲ ರೀ, ಐತಿ ರೀ ಅಕ್ಕಾರ, ದೊಡ್ಡದೈತಿ ಅಂತಂದೆ. ಹೌದು ಹೌದೇನು ರೀ, ಎಲ್ಲೈತೆ, ಕಾಣವಲ್ದು ಕಾಣವಲ್ದು ಅಂತ ಸ್ವಲ್ಪ ಮುಂದಕ್ಕತ್ತ ಬಂದರು. ಮುಂದಕ್ಕತ್ತ ಬಂದು ಹಿಂಗೆ ಬಗ್ಗಿ ಹಿಂಗೆ ನೋಡಿದ್ರೆ ಡ್ರಮ್ಮಿನ ಸಂದ್ಯಾಗ ಐತ್ರಿ ಅದು. ಅಯ್ಯೋ ಐತ್ರಿ, ಡೋರ್ ತೆಗಿಬೇಡ್ರಿ, ಇಲ್ಲೇ ಡ್ರಮ್ಮಿನ ಸಂದ್ಯಾಗ ಐತಿ ಹಾವು, ಅದು ಬರೋಬ್ಬರಿ ದೊಡ್ಡದೈತ್ರಿ ಅಕ್ಕಾರ, ಅವಾಗ ನೀವು ಡೋರ್ ತೆಗಿಯಕ್ಕೆ ಹೋಗ್ಬೇಡ್ರಿ, ಕಿಟಕಿ ಹಾಕ್ರಿ, ಇದು ಕಿಟಕಿಲಿ ಇದ್ರ ಕೆಳಗೆ ಡ್ರಮ್ ಇರೋದು, ಕಿಟಕಿ ನೀವು ವಿಂಡೋ ಕ್ಲೋಸ್ ಮಾಡಿಬಿಡ್ರಿ, ಆ ತೆಗಿಯಕ್ಕೆ ಹೋಗ್ಬೇಡ್ರಿ, ಇಲ್ಲೇ ಐತೆ ಹಾವು ಅದು ಕೆಳಗೆ ಡ್ರಮ್ಮಿನ ಹತ್ರ ಅಂತಂದರು. ನಾವು ಮತ್ತೆ ವಿಂಡೋ ಕ್ಲೋಸ್ ಮಾಡಿಬಿಟ್ವಿ. ಮತ್ತು ಅವರು ಅದು ಡ್ರಮ್ಮಿನ ಹತ್ರ ಐತಿ, ನೀವು ಬೇಗ ನೀವು ಸರ್ ಹೊರಗಡೆ ಬಂದು ಬೇಗ ಚಿಲ್ಕ ಹಾಕ್ಯಂಡು ಈ ಕಡೆ ಹೊರಗೆ ಬಂದುಬಿಡ್ರಿ ರೋಡಿಗೆ, ಇಲ್ಲಿ ಹಾವು ಹಿಡಿಯೋರಿಗೆ ಫೋನ್ ಮಾಡೋಣ ಅಂತಂದ್ರು. ಮತ್ತು ನಾವು ಪಟ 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 ಓಡಿ ಓಡಿ ಹಿಂಗೆ ಓಡಿ ಓಡಿ ಹೋಗಿದ್ದು ಅದು ಡ್ರಮ್ಮಿನ ಹತ್ರ ಅದಾವ ಅಂತಂದೇಳಿ ಬಡ್ನ ಹೋಗಿ ಚಿಲ್ಕ ಹಾಕ್ಯಂಡು ಹೊರಗಡೆ ರೋಡಿಗೆ ಹೋಗಿ ನಿಂತ್ಕೊಂಡ್ವಿ ನಾವು. ರೋಡಿಗೆ ಹೋಗಿ ನಿಂತ್ಕೊಂಡ್ಮೇಲೆ ಮತ್ತೆ ಹಾವು ಹಿಡಿಯೋರು ಪಾಪ ಅವ್ರ ಹತ್ರ ನಂಬರ್ ಇತ್ತಂತೆ, ಪುಣ್ಯ ನಮ್ಮದು, ಅವ್ರಿಗೆ ಫೋನ್ ಮಾಡಿದ್ವಿ. ಪಾಪ ಆತ ಹಾವು ಹಿಡಿಯಾತ ಬಂದು, ಅವ್ರ ಹೆಸರು ಶಿವು ಅಂತಂದೇಳಿ ಹಾವು ಹಿಡಿಯಾತ, ಅವ್ರಿಗೆ ಕಾಲ್ ಮಾಡಿದ್ವಿ. ಹತ್ತು ನಿಮಿಷದಾಗ ನೋಡಿದ್ರೆ ಅವ್ರು ಪಾಪ ಎಷ್ಟು ಬೇಗ ಎಲ್ಲಿದ್ದರೋ ಗೊತ್ತಿಲ್ಲ, ನಾವು ಕಾಲ್ ಮಾಡಿ ಹತ್ತು ನಿಮಿಷ ಕೂಡ ಆಗಿದ್ದಿಲ್ಲ ಏನೋ, ಅಷ್ಟೊತ್ತಿಗೆ ಬಂದುಬಿಟ್ರು. ನಾವು ಹಂಗೆ ಅಲ್ಲೇ ಮಾತಾಡ್ಕೊಂತ ಅವ್ರು ಅವ್ರು ಅಂದರು, ಸ್ವಲ್ಪ ನೀವು ಹಂಗೆ ಮಾತಾಡ್ಕೊಂತ ನಿಂತ್ಕೊಳ್ರಿ ಅಂದ್ರೆ ಅವ್ರು ಎಲ್ಲಿ ಹೋಗಂಗಿಲ್ಲ, ಮತ್ತೆ ನಿಶಬ್ದ ಆಗ್ಬಿಟ್ರೆ ಹೋಗ್ಬಿಡ್ತೈತೆ ಅದು, ನೀವು ಸ್ವಲ್ಪ ಗಲಾಟೆ ಮಾಡ್ತಾನೆ ಇರ್ರಿ, ಅಲ್ಲೇ ಬಂದೆ ಅಂತಂದೇಳಿ ಅಂದರು. ನಾವು ಅಷ್ಟು ಹೆಣ್ಮಕ್ಳು ಸೇರಿ ಅಲ್ಲೇ ರೋಡ್ನಾಗ ಮಾತಾಡ್ಕೊಂತ ನಿಂತಿದ್ವಿ. ಅವ್ರು ಬಂದು ಬಂದು ಐದು ನಿಮಿಷಕ್ಕೆ ಅವ್ರು ಹಾವು ಹಿಡ್ದೇ ಬಿಟ್ರು ರೀ. ಅಪ್ಪ ಏನು ಸುಬ್ರಹ್ಮಣ್ಯಂದು ಏನು ಆಯಿತು ಏನೋ ಗೊತ್ತಿಲ್ಲ, ನಾಗಪ್ಪ ಯಾಕೆ ಇವತ್ತು ನನ್ನ ಜೀವನದಾಗ ಹಾವು ಕಾಣಿಸ್ಕೊಂಡೆ ಅಂತಂದೇಳಿ. ಅದು ನಾಗರಾವಲ್ಲ, ನನಗೆ ಇನ್ನೂ ಅದ್ರ ಮನಸ್ಸಿಗೆ ಒಂಥರ ಸಮಾಧಾನನೇ ಇಲ್ಲ ಫ್ರೆಂಡ್ಸ್. ಹಾವು ಬಂದರೆ ಅದು ಒಳ್ಳೆಯದು ಕೆಟ್ಟದು ಏನೂ ನನಗೆ ಗೊತ್ತಿಲ್ಲ. ಏನೇ ಇದ್ದರೂ ನೀವು ಕಮೆಂಟ್ ಮಾಡಿ ಹೇಳಿ ನಿಮಗೆ ಹೆಂಗೆ ಅನಿಸತ್ತೆ ಅಂತಂದೇಳಿ. ಹಾವು ಬಂದಿದ್ದು ಶುಭ ಶಕುನನೋ ಅಶುಭನೋ ಗೊತ್ತಿಲ್ಲ. ಏನು ನಿಮ್ಮ ಹತ್ರ ಎಲ್ಲ ಹಂಚ್ಕೋಬೇಕು, ನೀನು ನೀವೇ ನಮಗೆಲ್ಲ ಫ್ರೆಂಡ್ಸ್ ಎಲ್ಲ ಫ್ಯಾಮಿಲಿ ಎಲ್ಲ ನೀವೇ ಇದ್ದಂಗೆ, ನಿಮ್ಮ ಹತ್ರ ಏನಿದ್ರು ಹಂಚ್ಕೋಬೇಕಂತಂದೇಳಿ ಈ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವುದು ಸರಿ ಯಾವುದು ತಪ್ಪು ಅಂತಂದೇಳಿ ಕಮೆಂಟ್ ಮಾಡಿ ಎಲ್ಲ ಹೇಳಿ ಫ್ರೆಂಡ್ಸ್, ಒಂದು ಸ್ವಲ್ಪ ಧೈರ್ಯ ಬರ್ತೈತಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ದೋಷಗಳು ಏನೇ ತಪ್ಪು ತಡೆಗಳಿದ್ದರೆ ಎಲ್ಲ ಸುಬ್ರಹ್ಮಣ್ಯ ಕ್ಷಮಿಸಿಬಿಡಲಿ ಅಂತ ಬೇಡ್ಕೊತೀನಿ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.